ನಿಮ್ಮನ್ನ ಸಾವುಕಾರ ಮಾಡಿದಾರ. ನಾವು ಕಬ್ಬ ಕಡ್ದಾರ, ನೀವು ಸೌದಿ ಸಾವುಕಾರ, ಕಬ್ಬ ನೀವು ಕಡ್ದಾರಿ. ನಾವು ನಿಮ್ಮನ್ನ ಸಾವುಕಾರ ಸಾವುಕಾರ ಅಂತ ಕರ್ದ ನೀವು ನಮ್ಮನ್ನ ರೋಡ್ ಮೇಲೆ ತಂದು ಕುಣ್ಸೇರಿ. ಈಗ ನಿಮ್ಮ ಮನಿ ಮುಂದೆ ನಾ ಅಲ್ಲೇ ಕೇಲಿ ಗ್ರೌಂಡ್ದಾಗ ದಿನ ಹೋಗ್ತೇನೆ. ನಿಮ್ಮ ಮನಿ ಬಾಗಿಲುಗಳು ಕೀಲಿ ಬಿದ್ದಾವು. ಒಬ್ಬ ಹೋಮ್ಗಾರ್ಡ್ ಇಲ್ಲ ನಿಮ್ಮ ಮನಿ ಮುಂದೆ, ಒಬ್ಬ ಇಲ್ಲ. ಈಗ ನೋಡ್ರಿ, ಖಾವಿ ಖಾದಿ ಕಾಕಿ ಈ ಮೂರು ತ್ರೋಗ ಸ್ವಾಮಿಗಳು ನಮ್ಮ ಪರ ನಿಂತಾರ, ಪೊಲೀಸರು ನಮ್ಮ ಪರ ನಿಂತಾರ. ಈ ಹತ್ತಿ ಅರಿವಿ ಕಾಟನ್ ಅರಿವಿ ಹಾಕು ರಾಜಕಾರಣಿಗಳ ಮಕ್ಕಳ ಎಸಿ ರೂಮ್ದಾಗ ಕೂತಾರ, ಅಡಿಗ್ ಕೂತಾರ, ಗುದಿನ್ಯಾಗ ಸೇರ್ಯಾರ ಮಕ್ಕಳ. ಅಂಜಿಕೆ ಅಂಜಿಕೆ ಎಲ್ರಿ ರೈತರು ಕೊಂದಾರ ಅನ್ನೋದು. ಇದೋಡು ನಿಮ್ಮದ್ ಕೊಲ್ಲು ತಾಳೆ ಇರ್ತೀರ. ರೈತರು ಬರೀ ಕಬ್ಬ ಕಡಿಯಾಕ ಕುಡ್ಗೋಲು ಇಟ್ಟಿಲ್ಲ, ಕೊಡ್ಲಿ ಇಟ್ಟಿಲ್ಲ. ಮನ್ಯಾಗ ಹಾರಿ ಟಿಕಾವ ಎಲ್ಲ ಇದಾವು, ಟ್ರಾಕ್ಟರ್ದಾವ್, ಬೋಲ್ಡೋಸರ್ದಾವ್. ನಿಮ್ಮಂಗ ಅಂಜಿ ಹೆಣಗುಂಡ್ತನ ತಾಯಿಗಂಡ್ಸನ ತನ ನಾವು ರೈತರು ಎಂದು ಮಾಡಿಲ್ಲ. ಇದೋಡು ಅರ್ಥ ಮಾಡ್ಕೋಬೇಕು ಇದನ್ನ. ಇದನ್ನ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರ ಇದನ್ನ ಅರ್ಥ ಮಾಡ್ಕೋಬೇಕು ಮೊದಲಿಗೆ. ಇಲ್ಲಿ ನಾವು ಸ್ಥಳೀಯ MLA ಆದಂತ ಸೌದಿ ಅವರು, ಇಲ್ಲೇ ಕುರ್ಚಿ ಶಾಸಕರ ತಮ್ಮನವರು ಗುರ್ಲಾಪುರ್ಗೆ ಹೋಗಿ ಭೇಟಿ ಕೊಟ್ಟು ಬಂದಾರ. ಅವ್ರ ರೈತರ ಜೋಡ ಸಹಕಾರ ಕೊಟ್ಟಾರ. ಅಲ್ಲ, ಇವ್ರಿಗೇನಾಗೈತಿ? ಸಾರಿಗೆ ಮಂತ್ರಿ ಮಾಡಿ ಇಲ್ಲಿ ನೋಡ್ರಿ, ಮೊನ್ನೆ ಬಸ್ ಕಂಡಕ್ಟರ್ ಮೇಲೆ ಎಸ್ಮಾ ಜಾರಿಗೆ ತರ್ತಾರ. 24 ತಾಸ 48 ತಾಸಾಗ ಕೆಲಸಕ್ಕೆ ಬರ್ಲಿಕ್ಕ ಅವ್ರನ್ನ ದಗದಿಂದ ತೆಗೆದೋಗಿದೈತಿ. ಅದು ಅಧಿಕಾರ ಐತಿ ಸಂವಿಧಾನದಾಗ. ನಮ್ಮ ರೈತರ ಮೇಲೆ ಯಾವ ಅಧಿಕಾರ ಚಲಾಯಿಸಕ್ ಹಾಕಿಲ್ಲ. ಯಾನ ಒಂದ್ ವಾರ ಅಲ್ಲ, ಇನ್ನ 2 ವಾರ ಹೋಲಿ, ಎಲ್ಲಾರು ಇಲ್ಲೇ ಕೂಡಿ ಅಡಿಗೆ ಮಾಡ್ತಿದ್ದಾರೆ ಖರೆ. ಮಕ್ಕಳ್ರೆ, ನೀವು ಇಲ್ಲಿ ಬಂದ ನಮ್ಮ ಪಾದಕ ತಲೆ ಹಚ್ಚುತನ ನಿಮ್ಮನ್ನ ಬಿಡಂಗಿಲ್ಲ. ಈಗ 3,500 ಕೇಳತ್ತೇವೆ, ಬರೀ ಕಬ್ಬಿನ ಬಿಲ್ ಕೇಳತ್ತೇವೆ. ನೀವು ಕಬ್ಬಿನ ಎಟ್ಟು ಕಾಟ ಹೊಡಿತೀರಿ, ಎಟ್ಟು ಕಾಟ ಹೊಡಿತೀರಿ ನೀವು? ಒಂದ್ ಟನ್ನಿನಿಂದ ಎಟ್ಟು ಕಾಟ ಹೊಡಿತೀರಿ? ಎಟ್ಟು ಸರ್ಕಾರಿ ಫ್ಯಾಕ್ಟ್ರಿಗಳದಾವ್, ಎಟ್ಟು MLA MPಗಳದಾವ್, ಎಲ್ಲಾರ ಮನಿ ಎಲ್ದಾವ್? ನಮ್ಮ ರೈತರ ಮನಿ ಗುಡ್ಲಿದಾವ್. ದನಗಳಿಗೆ ಶೆಡ್ ಇಲ್ಲ, ಬರೀ ಗಿಡದ ಬಡ್ಡ್ಯಾಗ ಕಟ್ತೇವ್. ದನಗಳಿಗೆ ರೋಗ ಬಂದ್ರೆ ಸರ್ಕಾರ ದವಾಖಾನಿಗೆ ಹೋದ್ರ ಮಕ್ಕಳ್ರೆ ಅಲ್ಲಿಯೂ ದೋ ನಂಬರ್ ಕೆಲಸ ಮಾಡಿ ರೊಕ್ಕ ತಗೋತಾರಿ. ಆ ಹೊಟ್ಟೆ ಅನ್ನ ಉಣ್ದಿಲ್ಲ. ಆ ದೊಡ್ಡ ದೊಡ್ಡ ಅವ ಹಾಸಲ ಸೌದಿ ಅಧ್ಯಕ್ಷ ಅಂತ ಮಾತಾಡ್ತಾನ. ಏ ಕಾಟ ಹೊಡಿತಾರಿ, ಯಾವ್ದು ಹೊಡಿತಾರಿ? ಈಗೆಲ್ಲ ಅಡಿ ಕೊಟ್ಟಿದ್ದಿ ಗುದಿನಾಗ ಸೌದಿ ಬರ್ಬೇಕು, ಬಂದ್ ಮಾತಾಡ್ಬೇಕು. ಡಿಸೆಂಬರ್ದಾಗ ಐತಿ. ಏಯ್, ಇಲ್ಲ ಹೇಳೋದ್ ಕೇಳಿ. ಈಗ ಡಿಸೆಂಬರ್ದಾಗ 8ನೇ ತಾರೀಕು ಚಳಿಗಾಲ ಅಧಿವೇಶನ ಐತಿ. ಬರ್ಲಿ ಮಕ್ಕಳು, 224 ಮಂದಿ MLAಗಳು ಬರ್ಲಿ, ನೋಡುನು. ನಮ್ಮ ರೈತರು ಹೆಚ್ಚು, ನಮ್ಮ ಬೆಳಗಾವಿ ಮಂದಿ ಹೆಚ್ಚು. ಬೆಳಗಾವಿ ಅಂದ್ರ ಇತಿಹಾಸ ಐತಿ. 14 ತಾಲೂಕದಾಗ ಅಥಣಿ ವಿಸ್ತೀರ್ಣಾಗ ಅತಿ ದೊಡ್ಡ ತಾಲೂಕ, ಅತಿ ಹೆಚ್ಚು ಕಬ್ಬು ಬೆಳೆಯೋದು. ಬರೇ ಒಂದ್ ಬೆಳಗಾವ್ದಾಗ 14 ತಾಲೂಕು ಇದಾವ್. ನಂದು ರಾಯಬಾಗ, ಮೂಲ ರಾಯಬಾಗ ನಂದು 63 ಹಳ್ಳಿ. ಅಲ್ಲಿ ಅಬಾಜಿಗಳ ಬ್ಯಾಕೂಡ ಬೆಕ್ಕೇರಿ ಅಲ್ಲಿ ಇನ್ನ ಹೆಸರು ಕೇಳ ಮಂದಿ ಅನ್ಸೈತಿ. ಇನ್ನ ಅಲ್ಲಿ ಕುರುಬರ ಮಂದಿ ಎದ್ದು ನಿತ್ರ ಕುಡುಗೋಲ ಹತಾರ ಎಲ್ಲ ಮಾತಿಲ್ಲ ನಮ್ಮಲ್ಲಿ. ಇನ್ನಾದ್ರೂ ಐತಿ, ವಿಚಾರ ಮಾಡ್ರಿ. ಇದಟ್ಟ ಇಲ್ಲಟ್ಟ ಅಲ್ಲ, ರೈತರನ್ನ ಎಲ್ಲಿ ಕೆಣಕಿರ ರಾಜ್ಯ ತುಂಬ ಒಂದ ದನಿಗೆ ಆದ್ರ ನಾವು ಫ್ಯಾಕ್ಟ್ರಿ ಅಲ್ಲ, MLA MPಗಳು ಮನಿ ಸುಡಾಕು ರೈತರು ಎಂದು ಸರಿ ಮಕ್ಕಳಲ್ಲ. ತಲೆಯಾಗಿರ್ಬೇಕು. ಇದು ಎಚ್ಚರಿಕೆ.
ರೈತನ 7 ದಿನ ನೀವು ರೋಡ್ ಮೇಲೆ ಮಲಸೇರಿ. ರಾಜಕಾರಣಿಗಳ ನೀವು ಬೆಡ್ ಮೇಲೆ ಮಲಗಿನಿ, ಅಲ್ಲಿ ಮಲಗಿನಿ, ಇಲ್ಲಿ ಮಲಗಿನಿ ಅಲ್ಲ, ಹೊಟ್ಟಿಗೆ ಅನ್ನ ಉಣತ್ತೇರಿ, ಅನ್ನ ಉಣತ್ತೆ ತಲಿ ತಳಗ ಆಗ್ಬೇಕ, ರೈತ ಕಿಮ್ಮತ್ ಕೊಡ್ಬೇಕ. ನೀನ್ ನೋಡ್ರಿ, ಅವ್ರ ಹಸಿರ ಮುಸ್ಲಿಮರ, ಕೇಸರ ಹಿಂದೂಗಳ ಅಂತಾರ. ನಮ್ಮದಾದಲ್ಲ ರೈತ ಕುಲ, ಹಸಿರೇ ಉಸಿರು, ಹಸಿರೇ ಉಸಿರು. ಬೆಳೆ ಇದ್ರ ನೆಲ ಜಲ ಇದೆಲ್ಲ ಇದ್ರನ ನಮ್ ಜಗ ನಡಿತೈತಿ. ಅದಕ್ಕ ರೈತ ಕಿಮ್ಮತ್ ಕೊಡ್ಬೇಕು ಮೊದ್ಲ. ಯಾವ ಮಗ ರಾಜಕಾರಣಿ ಕಾರ್ ಗಡಿಯಾಗ ಓಡಾಡ್ತಾನ? ಹೊಲ್ದಾಗ ಯಾವ ಕಾಲ್ ಗಡಿಯಾಗ ಓಡಾಡಿಲ್ಲ, ಯಾವಂದು ಹೊಲ ಇಲ್ಲ, ಎಲ್ಲಾರು ಪ್ಲಾಟ ಫ್ಯಾಕ್ಟ್ರಿದಾವ್ ಎಲ್ಲ ರಾಜಕಾರಣಿಗಳು. ಯಾವ ಮಗನೊಬ್ಬಂದು ಇಲ್ಲ. ಬಂದ್ ತೋರ್ಸಲಿ, ಎಲ್ಲಿ ಮೀಸಿ ತಿರುವು ಕತ್ತಿಗಳು ಬರ್ಲಿ, ಮಾಡ್ಲಿ. ಅವ್ರ ಫ್ಯಾಕ್ಟ್ರಿ ಇದ್ರ ಜಾರಕಿಹೊಳಿ ಸಾವ್ಕಾರ ಬರ್ಲಿ, ಹೇಳಿ ತಮ್ಮನ್ನ ಯಾಕೆ ಫ್ಯಾಕ್ಟ್ರಿ ಇದಾವು? ಗುರ್ಲಾಪುರದಾಗ 1.5 ಲಾಖ ಮಂದಿ ರೈತರು ಕೂಡ್ಯಾರ. 7 ಕೋಟಿ, 7 ಕೋಟಿ, 8 ಕೋಟಿ ನಮ್ಮ ಕರ್ನಾಟಕದ ಜನಸಂಖ್ಯೆ ಇದ್ರ 15 ತಾಲೂಕುಗಳು ನಮ್ಮ ಈ ಸೈಡ್, ಅಂದ್ರೆ ಉತ್ತರ ಕರ್ನಾಟಕ ಸೈಡ್. ಹಾ, ಎಷ್ಟ? 15 ಜಿಲ್ಲಾ, 15 ಜಿಲ್ಲಾಗಳು. ಇದು ದಕ್ಷಿಣ ಕರ್ನಾಟಕದವ್ರಿಗೆ ಏನು ಫರಕ್ ಬೀಳಂಗಿಲ್ಲ. ಆ ಕಡೆ ಫ್ಯಾಕ್ಟ್ರಿನೇ ಇಲ್ಲ. ಕಬ್ಬ ಮಂಡಿ ಕಂತೀರ, ಕಬ್ಬ ಅಲ್ಲಿ ಬೆಳಿತಾರು ಹೆಚ್ಚ. ಬೆಳಗಾವ್ ಜಿಲ್ಲಾ ಅತಿ ಹೆಚ್ಚು ಕಬ್ಬ ಬೆಳೆಯೋದು ಬೆಳಗಾವ್ ಜಿಲ್ಲಾ. ಫ್ಯಾಕ್ಟ್ರಿ ಇರೋದು ನಮ್ಮಲ್ಲಿ, ಕೃಷ್ಣಾ ನದಿ ಹರಿಯೋದು ನಮ್ಮಲ್ಲಿ, ಸುತ್ತಮುತ್ತ. ಅಲ್ಲ, ಹೊಳಸಾಲ್ ಮಂದಿ ಅಂತೀರಿ, ಆಯ್ತು, ಬತ್ತು ಮಾಪುರ್ ಬತ್ತು ಮುಳಿತ. ಅವಾಗ ಎಟ್ ರೈತರಿಗೆ ರೊಕ್ಕ ಕೊಟ್ರಪ್ಪ? ಎಟ್ ದನ ಕರ ಸತ್ತಾಗ ಯಾವ ರಾಜಕಾರಣಿ ಬಂದು ಕೇಳ್ತಾನು? ಕಾಲ್ ಬೀಳಾಕ್ ಬರ್ತಾರ ಎಲೆಕ್ಷನ್ ಟೈಮ್ದಾಗ. ಯಾಕ ನಾವ್ ಹೆಬ್ಬಟ್, ನಮ್ಮ ಹೆಬ್ಬಟ್ಟ ಓಟ್ ಹೊತ್ತಾಕ, ಅವರು ಮೊಬೈಲ್ ಇದನ್ನ ಒಟ್ಟಾಕ. ಇದೋಡ ರಾಜಕಾರಣಿಗಳ ಬರೀ ಕಣ್ಣಾಗ ಮಣ್ಣಾಗಿ ಕೆಲಸ. ರಾಜಕಾರಣಿ ಹಿಂದೆ ಯಾವ ಚೇಲಾಗಳ ಸಾಲಿ ಕಲ್ತ ಯುವಕರು ಕೇಳ್ರಿ, ಸಾಲಿ ಕಲ್ತ ಯುವಕರ. ನಮ್ಮ ಗೊಂಜಾಳ 1 ಕ್ವಿಂಟಾಲ್ 1600-1700 ಕೊಡ್ತಾರು. ಅವ್ರ ಒಂದ್ ಪ್ಯಾಕೆಟ್ ಗೊಂಜಾಳ ತಗೋಕ್ ಹೋದ್ರ 2000 ರೂಪಾಯಿ ಒಂದ್ ಪ್ಯಾಕೆಟ್ ಅವ್ರದ್ದು, 2000 ರೂಪಾಯಿ ಒಂದ್ ಪ್ಯಾಕೆಟ್. ವಿಚಾರ ಮಾಡು ಮಾತೈತಿ. ನಾವ ಒಂದ್ ಮಾಟ್ರಕ ಟ್ರ್ಯಾಕ್ಟರ್ JCB ತಗೊಂಡ್ರ ಟ್ಯಾಕ್ಸ್ ಕಟ್ಟಬೇಕ. ನಮ್ಮ ಹತ್ರ ಅವ್ರ ಸೂಟ್ ಹೊಡಿತಾರ ದೋ ನಂಬರ್ ಮಕ್ಕಳು. ನಮ್ಮ ಕಬ್ಬ ಕಷ್ಟ ಸೂಟ್ ಹೊಡಿತಾರು. ಗೊಂಜಾಳದಾಗ ಸುಂಕ ಅದು ಅಂತೇಳಿ ಅದ್ರ ಸೂಟ್ ಹೊಡಿತಾರು. ಅಲ್ಲ, ರೈತರ ಜಲ್ವ ಮಾಡೋಣ ಬ್ಯಾಡು? ಹಾ, ಇನ್ ನೋಡ್ರಿ, ಎಲ್ಲಾರು ಕಾಲಾಗ ನೀವ್ ಯಾನಿಗೆ ಹಾಕತ್ತಲ್ಲ ಪ್ಲಾಸ್ಟಿಕ್ ಚಪ್ಪಲ್ ಬಿಡ್ರಿ, ಒಂದ್ ಜೋಡಕ್ ಬರಬ್ಬರಿ ಮೆಟ್ಟ ಮಾಡಿಸಿ ನಾಲ್ ಬರ್ಸಿರಿ ಅವು. ಆಕಿನ ಯಾವ ಕೇಳ್ತಾನ ಮಗ, ನೀ ನಮ್ಮ ಕೇಳಾಕ್ ಬಂದಿದ್ದೇನೋ ಹೊಲ್ದಾಗ. ಪೇಪರ್ಗಳು ತೆಗೆದ್ ನೋಡ್ರಿ, ಎಷ್ಟ್ ಮಂದಿ ರೈತರ ಆತ್ಮಹತ್ಯೆ ಮಾಡ್ಕೊಂಡಾರು. 30 ನಿಮಿಷಕ್ಕೊಬ್ಬ ರೈತ ನಮ್ಮ ಭಾರತ ಸಹಿತ 30 ನಿಮಿಷ ಆತ್ಮಹತ್ಯೆ ಮಾಡ್ಕೊಂಡ. ವಿಚಾರ ಮಾಡೋ ಮಾತೈತಿ. ಎಷ್ಟ್ ಮಂದಿ ಹಾವು ಕಡ್ಸತ್ರು, ಹಾ, ಎಷ್ಟ್ ಮಂದಿ ಕರೆಂಟ್ ಸತ್ರು. ಈಗ ಮನಿಗ್ ಅದು ವಿಷ ತಗೊಂಡ್ ಇದನ್ ಮಾಡ್ರು ಸತ್ರ ಅವ್ರ ಹೆಂಡತಿ ಮಕ್ಕಳನ್ನ ಇವ್ರು ರಾಜಕಾರಣಿಗಳು ನೋಡ್ಕೊಂಡ್ ಬರ್ತಾರ. ಮಕ್ಕಳು ಬರ್ತಾನೆ ಯಾವ ರಾಜಕಾರಣಿ? ಬರೇ ಬರ್ತಾರೋ, ಅದನ್ನ ಉದ್ಘಾಟನೆ ಮಾಡಿನಿ, ಇದನ್ನ ಕಟ್ ಮಾಡಿ, ಇದಕ್ಕ ಒಕ್ಕಟ್ನೋರ್. ಇದಕ್ಕ ವೈದ್ಯಕೀಯ ಪಶು ವೈದ್ಯಕೀಯ ಇದಕ್ಕ ಸಿದ್ದರಾಮಯ್ಯ ರೊಕ್ಕ ಕೊಟ್ಟವಲ್ಲ 2017-18ರಾಗ. ಉದ್ಘಾಟನೆ ಬಂದ್ ಮಾಡಿ ಅವ ಮಾಡಿ ಹೋಗ್ಯಾನು.
ಇದು ಅಮ್ಮಾಜೇಶ್ವರಿಗೆ ಏತ್ ನೀರಾವರಿ ಐತಿ. ಇದ ರಾಜ್ಯ ಸರ್ಕಾರದಲ್ಲ, ಕೇಂದ್ರ ಸರ್ಕಾರ ಯೋಜನೆ ಇದ. ನಮ್ಮ ರೈತರನ್ನೆಲ್ಲ ಹುಚ್ಚರಾಗ್ತಿಗೆ ಆತಾರು. ನಾವ್ ಕೇಳ್ಬೇಕು ಪ್ರತಿಯೊಂದು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಒಂದ್ ಇನ್ಕಮ್ ಕಾಸ್ಟ್ ಮಾಡಿ ಕೊಡೋ ಒಂದು ಪಾಶೆ ತಾನು ಅಂತ ನಾವು ಯಾಕ ಮೆಟ್ಲು ಅಡಿ ಕುರ್ಸೋದ್ ಪೆಲ್ಲ. ಅಲ್ಲೋ 21 ದಿನ ಐತಿ ಸರ್ಕಾರಿ ಪಗಾರ ತಗೋತಿ. ಅಲ್ಲೋ ಲಕ್ಷ ಗಟ್ಟಲೆ ಪೇಮೆಂಟ್ ತಗೊಂಡ ಲಂಚ ತಿತ್ತಿ, ಹೊಟ್ಟಿಗೆ ಅನ್ನ ಉಣ್ತೀನ ಹೇಸಿಗೆ ಉಣ್ತಿ ಕೇಳೋದು ಅವ್ನು. ನೀ ಸರ್ಕಾರಿ ಸೇವೆದಾಗ ಅಲ್ಲಿ ನಿನಗೆ ಜನಸೇವೆ, ಜನಾರ್ದನ ಸೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರನ್ನ ಹೇಳ್ಯಾರ, ಶಿಕ್ಷಣ, ಸಂಘಟನೆ, ಹೋರಾಟ. ಈಗ ಆಗತೈತಿ ಇದು. ಈಗ ಆಗತೈತಿ ಇದು. ಇದು ಮಂದಿಗೆ ಈಗ ನಮ್ಮ ರೈತರು ಈಗ ಕುಡ್ಯಾರ, ಒಗ್ಗೂಡ್ಯಾರ. ಎದಕ್ಕ ರೈತ ಇಟ್ಟು ದಿವಸ ಮೊಬೈಲ್ದಾಗ ಒಂದ್ ಮೊಬೈಲ್ ತೆಗೆದ 10 ಸ್ಟೇಟಸ್ ನೋಡ್ರ, ಎಂಟು ಸ್ಟೇಟಸ್ ಬರೀ ಗುರ್ಲಾಪುರದ ಅದಾವ. ಏನಾದ್ರು ಬಿ ಪ್ರತಿ ಹಳ್ಳಿ, ಪ್ರತಿ ಇಲ್ಲಿ ಹೋದ್ರ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಅಂಬೇಡ್ಕರ್ ಸರ್ಕಲ್, ಮುಂದೆ ಹೋದ್ರೆ ಶಿವಯೋಗಿ ಸರ್ಕಲ್, ಹಳೆಯ ಸರ್ಕಲ್ ಅಂತಾರೆ, ಅಲ್ಲಿ ಹೋದ್ರೆ ಮದಬಾಯಿ ಸರ್ಕಲ್ ಅನ್ನೋ ಪುರುಷರು ಪ್ರತಿಯೊಂದು ಬಂದ್. ಇದಕ್ಕಿಂತ ಏನ್ ಪರಿಣಾಮ ರೈತರು ತಿಳ್ಕೊರಿ. ನಾ ಇಲ್ಲಿ ಕೂತು ಅಂದ್ರ ಪ್ರತಿಯೊಂದು ಅಂಗಡಿ ಬಂದ್. ಅಂಗಡಿ ಬಂದ್ ಅಂದ್ರ ರಾಜ್ಯ ಸರ್ಕಾರಕ್ಕೆ 1 ರೂಪಾಯಿ ತೆರಿಗೆ ಹೋಗಂಗಿಲ್ಲ. ಮಾಲ್ ಗಾಡಿ ನಿಂತು ಅಂದ್ರ ನಮ್ದು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಂದ್. ಯಾವ್ದು ರಾಜ್ಯದಿಂದ ಮಾಲ್ ಹೊರಗೆ ಹೋಗಂಗಿಲ್ಲ, ಬರಂಗಿಲ್ಲ. ಸಿದ್ದರಾಮಯ್ಯ 5 ಗಂಟೆ ಫ್ರೀ ಕೊಟ್ಟಾನ. ನಿನ್ನಿಂದ ಹೆಣ್ಮಕ್ಳಾಗ ಎಲ್ಲಾರು 3-3 ಕಿಲೋಮೀಟರ್ ಬಿಜಾಪುರ ರೋಡ್ ಇದ ರೋಡ್ಲೆ ನಡ್ಕೋತ ಹೊಂಟಾರ. ಬಸ್ಸ 3 ಕಿಲೋಮೀಟರ್ ಏನ್ ತರ್ಬ್ಯಾರ. ವಿಚಾರ ಮಾಡ್ರಿ. ಅವ ನಮ್ಮದ ಬಜೆಟ್, ಕರ್ನಾಟಕದ ಬಜೆಟ್ 4 ಲಕ್ಷ ಕೋಟಿ ಐತಿ. ವರ್ಷಕ್ಕ 1 ಲಕ್ಷ ಕೋಟಿ ಸಾಲ ತಗೋತಾರ ಬಿಕ್ಕಿ ಬೇಡಿ. ಯಾರ ಸಂಬಂಧ? ಬಿಟ್ಟಿ ಬಗ್ಗೆ ಯಾವ ಕೊಡೋದು ನಾನು? ಗಂಡಸರಿಗೆ ರೊಕ್ಕ ಹೆಚ್ಚು ಮಾಡಿ ಹೆಂಗಸರಿಗೆ ಯಾಕೆ ಕೊಡೋದು ಬೇಕಾಗೈತಿ? ಏನ್ ಜರೂರತ್ ಐತಿ? 3 ತಿಂಗಳಾಯ್ತು, 3 ತಿಂಗಳಾಯ್ತು. 2000 ರೊಕ್ಕ ಎಟ್ ಮಂದಿ ಹೆಣ್ಮಕ್ಳಿಗೆ ಬಂದಾವು? ಯಾಕೆ ನಮ್ಗೆ ಕೆಪಾಸಿಟಿ ಇಲ್ಲ? ಅಲ್ಲೋ ಇಟ್ಟೆಲ್ಲ ಮಾಡ್ರಿ, ಇಟ್ಟೆಲ್ಲ ಮಂದಿಗೆ ಅನ್ನ ತಯಾರು ಮಾಡುವಂತ ಮಕ್ಕಳು ನಾವು, ರೈತರ ಮಕ್ಕಳು. ನಮಗೆ ಇವ್ರು ಹೇಳ್ತಾರ, ನಮಗೆ ಯಾವ ಹೇಳೋದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಆದ ಕಾರಣ ಧನ್ಯವಾದಗಳು.
ಹಲೋ. ಶ್ರೀ ಪರಮ ಪೂಜ್ಯರಾದಂಥ.